ಹಲೋ, ನಾನು ನಿಮ್ಮ ಮನೆ ಮಗಳು ನೇತ್ರ ಮಾತಾಡ್ತಾ ಇರೋದು. Nethra ashrama ಚಾನಲ್ಗೆ ಸರ್ವರಿಗೂ ಸುಸ್ವಾಗತ. ಇವತ್ತು ನಾವು ಮಾತ್ರಾಲಯ ಹೊರಟಿದ್ದೀವಿ. ಹಾಗಾಗಿ ನಿಮ್ಮ ಹತ್ರ ನನ್ನ Raayara Darshana ಕೂಡ ತೋರಿಸಿ ನನ್ನ ಖುಷಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಂತ ಹೇಳ್ಬಿಟ್ಟು ಬಯಸ್ತೀನಿ ನಾನು. ಹಾಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋಸು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ ಈಗ Raayara Darshana ಮಾಡೋಣ. ಈಗ ನಾವು ರಾಯರ ಸನ್ನಿಧಿಯಲ್ಲಿದ್ದೇವೆ. ನೋಡಿ, ತುಂಬ ಸಿಕ್ಕಾಪಟ್ಟೆ ರಶ್ ಇತ್ತು. ಬಟ್ ರಾಯರ ದಯೆಯಿಂದ ನಮಗೆ ಗರ್ಭಗುಡಿ ದರ್ಶನ ಆಯಿತು. 15 ಮಿನಿಟ್ಸಲ್ಲೆಲ್ಲ ನಾವು ದರ್ಶನ ಮಾಡಿ ಹೊರಗಡೆ ಬಂದಿದ್ದೀವಿ. ಆ್ಯಕ್ಚುಲಿ ನಮಗೆ ಇವತ್ತು ಗುರುವಾರ ಆಗಿರೋದ್ರಿಂದ Raayara Darshana ಪಡೀಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ತುಂಬ ಚಿಂತೆ ಆಯಿತು ನನಗೆ. ಬಟ್ ರಾಯರ ದಯೆಯಿಂದ ನಮ್ಗೆ ಅಲ್ಲೇ ಇರೋರೊಬ್ಬರು ಕರ್ಕೊಂಡೋಗಿ ನಮಗೆ ದರ್ಶನ ಎಲ್ಲ ತುಂಬ ಚೆನ್ನಾಗೇ ಆಯಿತು. ರಾಯರ ಮುಂದೆ ಹೋದಾಗ ನಾವೆಷ್ಟು ಕಷ್ಟಪಟ್ಟಿರ್ತೀವಿ ಎಲ್ಲ ಮರೆತು ತುಂಬ ಸಂತೋಷ ಆಗುತ್ತೆ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ tata, bye bye, take care, thank you.